ಹಾ, ಉದ್ದ ಬೇಕು.
ಆಗ್ಬೋದು ಅಲ್ಲಿ, ಇಲ್ಲಿ ಈ ಕಡೆ ಹೊರಗಡೆ.
Wide. Quickly. Wow. This is one of the largest I've seen so far. Wow. Seriously. ಈ ಕಡೆ ಬಾ ಶಿವಾನಿ.
ಅಲ್ಲ, ನೀವು ಬನ್ನಿ, ಇಲ್ಲಿ ಬನ್ನಿ, ಕೆಳಗೆ ಬನ್ನಿ.
ಎಲ್ಲರೂ ಈ ಕಡೆ ಬನ್ನಿ.
ನೀವು ಬನ್ನಿ, ಕೆಳಗೆ ಬನ್ನಿ.
ಹೂ, ಸಾಕಾಗಲ್ಲ. ಹಪ್. ಸಾಕಾಗ್ತಾ ಇಲ್ಲ ಅವನಿಗೆ. ಸ್ವಲ್ಪ ಓಪನ್ ಮಾಡಿ. ಆ ಕಡೆ ಹೋಗಲ್ಲ, ಈ ಕಡೆ ಬಂದ್ಬಿಡಿ.
ಬಾಗಲ್ಲ ಎಂತ ಇವ್ರ ಹತ್ರ ನೀವು ಮೂವ್ ಆಗ್ಬೇಡ ಶಿವಾನಿ. ಹೌದಾ? ಬ್ಯಾಗ್ ಬರಬೇಕು, ಬ್ಯಾಗು ಮತ್ತು ಮೆಜರ್ಮೆಂಟ್.
ಹೂ. ಈಗ ಆ ಕಡೆ ಬನ್ನಿ.
ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಇಲ್ಲಿ ಕಾ ಆಗುಂಬೆ ಸುತ್ತಮುತ್ತಲಿನಲ್ಲಿ ಕಾಳಿಂಗ ಸರ್ಪದ ಬಗ್ಗೆ ಸಂಶೋಧನೆ ಮತ್ತು ಸಂರಕ್ಷಣೆ ಮಾಡ್ಕೊಳ್ತಾ ಬಂದಿದ್ದೀನಿ. ಸಂರಕ್ಷಣೆ ಅಂದರೆ ಸುಮಾರು ಐನೂರು ಹಾವುಗಿಂತ ಹೆಚ್ಚು ಕಾಳಿಂಗ ಸರ್ಪನ ಮನೆಯಿಂದ ಹಿಡಿದು ಕಾಡಿಗೆ ಬಿಟ್ಟಿದ್ದೀನಿ. ಇಷ್ಟು ಹಾವುಗಳಲ್ಲಿ ನಾನು ಇದೇ ಮೊಟ್ಟ ಮೊದ ಮೊದಲ ಬಾರು ಬಾರಿ ಇಷ್ಟು ದೊಡ್ಡ ಹಾವು ಹಿಡಿದಿರೋದು. ಅಂದರೆ ಅದು ಹನ್ನೆರಡೂವರೆ ಕೆ ಜಿ ಇತ್ತು, ಸುಮಾರು ಹದಿನೈದು ಅಡಿ ಉದ್ದ. ನಾರ್ಮಲ್ ರೆಕಾರ್ಡ್ ಆ್ಯಾವ್ರೇಜ್ ಅಂದರೆ ಹೆಣ್ಣು ಬಂದು ಒಂದು ಎರಡೂವರೆ ಮೂರರಿಂದ ನಾಲ್ಕರಷ್ಟು ನಾಲ್ಕು ಕಿಲೋ ಅಷ್ಟು ಬರುತ್ತೆ. ಗಂಡು ಮೂರುವರೆ ಇಲ್ಲ ನಾಲ್ಕು ಕೆ ಜಿಯಿಂದ ಏಳು ಎಂಟು ಕೆ ಜಿವರೆಗೂ ನಾನು ಹಿಡಿದಿದ್ದೀನಿ. ಸುಮಾರು ಒಂದು ಮೂರು ಅಥವಾ ನಾಲ್ಕು ಬಾರಿ ಒಂದು ಹತ್ತು ಕೆ ಜಿ ಇರುವ ಒಂದು ಹಾವುಗಳು ಹಿಡಿದಿದ್ದೀನಿ. ಆದರೆ ಹನ್ನೆರಡೂವರೆ ಕೆ ಜಿ ಅಂದರೆ ಇದೇ ಮೊಟ್ಟ ಬ ಮೊದಲೇ ಬಾರು ನಾನು ಹಿಡಿದಿರೋದು. ಸೊ ನನ್ನ ಪ್ರಕಾರ ಇದು India's first largest king cobra ಅಂತ ಹೇಳ್ಬೋದು. ಈಗ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಈ ಕಾಳಿಂಗ ಸರ್ಪ ಎಣೆಗೂಡುವ ಟೈಮು. ಅದರಲ್ಲಿ ಗಂಡು ಹಾವುಗಳು ಹೆಣ್ಣು ಹಾವುಗಳನ್ನ ಹುಡ್ಕೊಳ್ತಾ ಹೋಗ್ತಾ ಇರ್ತದೆ. ಆ ಸಮಯದಲ್ಲಿ ಯಾರ್ದಾದ್ರೂ ಮನೆಗೆ ಇಲ್ಲ ತೋಟಕ್ಕೆ ಬಂದಾಗ ನಮಗೆ ಫೋನ್ ಮಾಡಿ ಕರೀತಾರೆ. ಆ ಟೈಮಲ್ಲಿ ನಾವು ಈ ಹಾವುಗಳನ್ನ ಹಿಡಿದು ತೊಗೊಂಡೋಗಿ ಕಾಡಿಗೆ ಬಿಡ್ತೀವಿ. ಆ ರೀತಿ ಸಿಕ್ಕಿದ್ದೇ ಇದು ಹನ್ನೆರಡೂವರೆ ಕೆ ಜಿ ಹದಿನೈದು ಅಡಿ ಉದ್ದದ ಒಂದು ಹಾವು, ಈ ಒಂದು ಹಾವು.